ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗ ಅರ್ಧನಾರೀಶ್ವರ ಬತ್ತಿ ಮಾಡುವ ವಿಧಾನ ಹಾಗೂ ಅದರ ಫಲದ ಬಗ್ಗೆ ತಿಳಿಯೋಣ. ಅರ್ಧನಾರೀಶ್ವರ ಬತ್ತಿಯು ರುದ್ರದೇವರಿಗೆ ಸಂಬಂಧಿಸಿದ್ದಾಗಿದ್ದು, ಅದು ರುದ್ರದೇವರಿಗೆ ಅತಿ ಪ್ರಿಯವಾದ ಬತ್ತಿಯಾಗಿದೆ. ಪ್ರತಿ ಸೋಮವಾರ ನೀಲಾಂಜನದಲ್ಲಿ ಒಂದು ಅರ್ಧನಾರೀಶ್ವರ ಬತ್ತಿಯನ್ನು ಎಣ್ಣೆಯಲ್ಲಿ ಹಚ್ಚುವುದರಿಂದ ದಂಪತಿಗಳಲ್ಲಿ ಯಾವುದೇ ಭಿನ್ನಾಭಿಪ್ರಾಯ, ಮನಸ್ತಾಪ, ಕಲಹಗಳು ಬಾರದೆ ದಾಂಪತ್ಯ ಜೀವನವು ಸುಖಮಯವಾಗುತ್ತದೆ. ಶಿವಪಾರ್ವತಿಯರು ನಿತ್ಯ ಅನನ್ಯ ದಂಪತಿಗಳಾಗಿದ್ದು, ಅವರ ಆರಾಧನೆ ಮಾಡುವುದರಿಂದ ಎಲ್ಲರ ದಾಂಪತ್ಯ ಜೀವನವು ಸುಖಮಯವಾಗುವುದಲ್ಲದೆ ದೀರ್ಘ ಮುತ್ತೈದೆತನ ಪ್ರಾಪ್ತಿಯಾಗುತ್ತದೆ. ಮದುವೆಯಾಗುವ ಕನ್ನಿಕೆಯರು ಪ್ರತಿ ಸೋಮವಾರ ಈ ಅರ್ಧನಾರೀಶ್ವರ ಬತ್ತಿಯನ್ನು ರುದ್ರದೇವರಿಗೆ ಹಚ್ಚುವುದರಿಂದ ಅವರಿಗೆ ಬೇಗ ವಿವಾಹ ಭಾಗ್ಯ ಕೂಡಿ ಬರುವುದಲ್ಲದೆ ಒಳ್ಳೆಯ ಸುಸಂಪನ್ನನಾದ ವರನು ಪ್ರಾಪ್ತಿಯಾಗುತ್ತಾನೆ. ಈಗ ಅರ್ಧನಾರೀಶ್ವರ ಬತ್ತಿಯನ್ನು ಹೇಗೆ ಮಾಡಬೇಕೆಂದು ನೋಡೋಣ. ಮೊದಲು ಕಾಳುಗಳನ್ನು ಬಿಡಿಸಿ ಕಾಳಹತ್ತಿಯನ್ನು ಹೀಗೆ ಸ್ವಚ್ಛ ಮಾಡಿಟ್ಟುಕೊಳ್ಳಲಾಗಿದೆ. ನಂತರ ಬೆರಳುಗಳಿಂದ ಸ್ವಲ್ಪ ಸ್ವಲ್ಪವೇ ಹಾಲನ್ನು ಹಚ್ಚಿ ಸಣ್ಣದಾದ ಎಳೆಗಳನ್ನು ಈ ರೀತಿ ತೆಗೆಯಬೇಕು. ನೋಡಿ, ಇಷ್ಟೊಂದು ಎಳೆಗಳನ್ನು ತೆಗೆದಿಡಲಾಗಿದೆ. ನಂತರ ಈ ರೀತಿ ತೆಗೆದ ಎಳೆಗಳನ್ನು ಬೆರಳುಗಳಿಗೆ 54 ಸುತ್ತು ಎಳೆಗಳನ್ನು ಸುತ್ತಬೇಕು. ನೋಡಿ, ಈ ರೀತಿ 54 ಸುತ್ತು ಸುತ್ತಲಾಗಿದೆ.
ಈಗ ಮೇಲೆ ಮತ್ತು ಕೆಳಗಡೆ ಈ ರೀತಿ ಮಧ್ಯದಲ್ಲಿ ಶುದ್ಧವಾದ ಅಥವಾ ಹೊಸ ಕತ್ತರಿಯಿಂದ ಈ ರೀತಿ ಎಳೆಗಳನ್ನು ಸರಿಯಾಗಿ ಕತ್ತರಿಸಬೇಕು. ನೋಡಿ, ಈಗ 54 ಎಳೆಗಳ ಎರಡು ಭಾಗಗಳಾಗಿವೆ. ನಂತರ 54 ಎಳೆಗಳ ಒಂದು ಭಾಗದ ಮೇಲೆ ಇನ್ನೊಂದು 54 ಎಳೆಗಳ ಭಾಗವನ್ನು ಪ್ಲಸ್ ಆಕಾರದಲ್ಲಿ ಇಟ್ಟು ಎರಡೂ ತುದಿಗಳನ್ನು ಈ ರೀತಿಯಾಗಿ ಕೂಡಿಸಿ ಸ್ವಲ್ಪ ಹಾಲು ಹಾಗೂ ಸ್ವಲ್ಪ ಸ್ವಲ್ಪವೇ ಹತ್ತಿಯನ್ನು ತೆಗೆದುಕೊಂಡು ಹೂಬತ್ತಿಯಂತೆ ಮಾಡಿ ಚೆನ್ನಾಗಿ ಹೊಸೆಯಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಹೂಬತ್ತಿಯಂತೆ ಹೊಸೆಯಬೇಕು. ಅದೇ ರೀತಿ ಇನ್ನೊಂದು 54 ಎಳೆಗಳ ಎರಡು ತುದಿಯನ್ನು ಹಿಡಿದು ಅದನ್ನು ಸಹ ಹೂಬತ್ತಿಯಂತೆ ಸ್ವಲ್ಪ ಸ್ವಲ್ಪವೇ ಹಾಲು ಹತ್ತಿಯಿಂದ ಚೆನ್ನಾಗಿ ಹೊಸೆಯಬೇಕು. ನೋಡಿ, ಈಗ ಅರ್ಧನಾರೀಶ್ವರ ಬತ್ತಿಯು ರೆಡಿಯಾಯಿತು. 54 ಪ್ಲಸ್ 54 ಎಂದರೆ 108 ಎಳೆಗಳ ಬತ್ತಿಯಾಗಿದೆ. ಆದ್ದರಿಂದ ಪ್ರತಿ ಸೋಮವಾರ ಇಂಥ ಅರ್ಧನಾರೀಶ್ವರ ಬತ್ತಿಯನ್ನು ನೀಲಾಂಜನದಲ್ಲಿ ಒಂದು ಬತ್ತಿಯನ್ನು ಹಚ್ಚಿದರೆ ಸಾಕು. ಏಕೆಂದರೆ 108 ದಳಗಳ ಬತ್ತಿಯಾಗುತ್ತದೆ. ಎರಡು ಹೂಬತ್ತಿಯಂತೆ ಒಂದೇ ಬತ್ತಿಯಲ್ಲಿ ಆಗುತ್ತದೆ. ಇದನ್ನು ನೀಲಾಂಜನದಲ್ಲಿ ಇಟ್ಟು ಯಾವುದೇ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬಹುದು.
ಈ ಅರ್ಧನಾರೀಶ್ವರ ಬತ್ತಿಯನ್ನು ಪ್ರತಿ ಸೋಮವಾರ ಸಾಯಂಕಾಲದ ಸಮಯದಲ್ಲಿ ಹಚ್ಚಬೇಕು. ಈ ಅರ್ಧನಾರೀಶ್ವರ ಬತ್ತಿಯನ್ನು ಪ್ರತಿ ಸೋಮವಾರ ಸಾಯಂಕಾಲ 5:30 ಗಂಟೆಯಿಂದ 6:30 ಗಂಟೆಯ ಒಳಗೆ ಈ ದೀಪವನ್ನು ಹಚ್ಚಬೇಕು.